Hi everyone, myself Aruna, Assistant Professor, Department of Economics. ಈ ಒಂದು KSET two thousand twenty ಫೈವ್ನ ಸಿಲೆಬಸ್ಗೆ ಸಂಬಂಧಪಟ್ಟಂತೆ ಮತ್ತಷ್ಟು ವಿಡಿಯೋಗಳನ್ನು ಮಾಡ್ತಾ ಇದ್ದೀವಿ. ಸೊ ಈಗಾಗಲೇ ಆರ್ಡಿನಲ್ ಯುಟಿಲಿಟಿ ಅಂದರೆ ಸ್ಥಾನ ಸೂಚಕ ವಿಶ್ಲೇಷಣೆಯಲ್ಲಿ ಔದಾಸೀನ್ಯ ವಕ್ರರೇಖೆ ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಒಂದು ವಿಡಿಯೋ ಅಪ್ಲೋಡ್ ಆಗಿದೆ, ಅದರಲ್ಲಿ ನಾವು ಔದಾಸೀನ್ಯ ವಕ್ರರೇಖೆ ವಿಶ್ಲೇಷಣೆಯನ್ನು ನೋಡಿದ್ದೀವಿ. ಸೊ ಅದಾದಮೇಲೆ ಔದಾಸೀನ್ಯ ವಕ್ರರೇಖೆಯ ಲಕ್ಷಣಗಳು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇವನು ಕೂಡ ನಿಮಗೆ ಕ್ವಶನನ್ನು ಕೇಳ್ಬೋದು, ಹಾಗಾಗಿ ತುಂಬ ಈಸಿಯಾಗಿ ಅರ್ಥ ಆಗೋ ರೀತಿ ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ. ನೋಡಿ, ಔದಾಸೀನ್ಯ ವಕ್ರರೇಖೆ ಲಕ್ಷಣಗಳು ಅಂತ ಅಂದಾಗ, ಔದಾಸೀನ್ಯ ವಕ್ರರೇಖೆ ಅಂದರೆ ಇನ್ನೊಂದ್ಸಲಿ ನಾವು ರಿವಿಷನ್ ಮಾಡ್ಕೊಳ್ಳೋಣ. ಸಮಾನ ತೃಪ್ತಿ ನೀಡುವ ಎರಡು ಸರಕುಗಳ ವಿವಿಧ ಸಂಯೋಜನೆಯನ್ನು ತೋರಿಸುವಂಥ ರೇಖೆಯನ್ನು ನಾವು ಔದಾಸೀನ್ಯ ವಕ್ರರೇಖೆ ಅಂತ ಹೇಳಿ ಕರಿತೀವಿ. ಇಲ್ಲಿ ಫಸ್ಟ್ ಒಂದು ಲಕ್ಷಣ ಏನಿದೆ, ಔದಾಸೀನ್ಯ ವಕ್ರರೇಖೆ ಎಡದಿಂದ ಬಲಕ್ಕೆ ಇಳಿಮುಖವಾಗಿರುತ್ತೆ ಅಂತ. ಸೊ ಇದು ಓ ಎಕ್ಸ್ ಅಕ್ಷ ಅಂತ ಅಂದ್ರೆ, ಇದು ಓ ವೈ ಅಕ್ಷ ಅಂತ ಅಂದ್ರೆ ನಮ್ಮ ಔದಾಸೀನ್ಯ ವಕ್ರರೇಖೆ ಏನಾಗುತ್ತೆ, ಎಡದಿಂದ ಬಲಕ್ಕೆ ಇಳಿಮುಖವಾಗಿರುತ್ತೆ. ಯಾಕೆ ಈ ತರ ಆಗಿರುತ್ತೆ ಅಂತಂದ್ರೆ, ಒಂದು ವಸ್ತುವನ್ನ ಹೆಚ್ಚಾಗಿ ಕೊಂಡಬೇಕು ಕೊಂಡುಕೊಳ್ಬೇಕು ಅಂತಂದ್ರೆ ಇನ್ನೊಂದು ವಸ್ತುವನ್ನ ಕಡಿಮೆ ಪ್ರಮಾಣದಲ್ಲಿ ತ್ಯಜಿಸಬೇಕು. ಆ ಒಂದು ಲಕ್ಷಣವನ್ನ ಹೇಳುವಂತ ಉದ್ದೇಶದಿಂದ ನೋಡಿ, ಒಂದು ಎಕ್ಸ್, ಇದು ಎಕ್ಸ್ ಸರಕನ್ನ ತೋರಿಸ್ತಿದೆ, ಇದು ವೈ ಸರಕನ್ನ ತೋರಿಸ್ತಿದೆ ಅಂತಂದ್ರೆ ಒಂದು ಸರಕನ್ನ ಹೆಚ್ಚಾಗಿ ಕೊಂಡ್ಕೋಬೇಕು ಅಂದ್ರೆ ಇನ್ನೊಂದು ಸರಕನ್ನ ತ್ಯಜಿಸಬೇಕಾಗತ್ತೆ. ಸೊ ಅದಕ್ಕೆ ಕಡಿಮೆ ಪ್ರಮಾಣದಲ್ಲಿ ತ್ಯಜಿಸಬೇಕಾಗತ್ತೆ. ಸೊ ಅದಕ್ಕೆ ನಮ್ಮ ಈ ಒಂದು ಎಡದಿಂದ ಔದಾಸೀನ್ಯ ವಕ್ರರೇಖೆ ಏನಾಗುತ್ತೆ, ಎಡದಿಂದ ಬಲಕ್ಕೆ ಇಳಿಮುಖವಾಗಿರುತ್ತೆ. ನೋಡಿ, ಇವಾಗ ಉದಾಹರಣೆಗೆ ಇಲ್ಲಿ ಒ ಪಿ ಒ ಕ್ಯೂ ಅಂತ ತಗೊಳ್ಳೋಣ. ವೈ ಸರಕನ್ನ ಒ ಕ್ಯೂ ಪ್ರಮಾಣ ತಗೊಂಡಿದ್ದೀವಿ, ಎಕ್ಸ್ ಸರಕನ್ನ ಒ ಪಿ ಅಷ್ಟು ತಗೊಂಡಿದ್ವಿ. ಈಗ ಉದಾಹರಣೆಗೆ ಕ್ಯೂ ಅನ್ನ ನಾನು ಜಾಸ್ತಿ ಮಾಡಬೇಕು ಅಂತ ಹೇಳಿ ಅನ್ಕೊಳ್ಳೋಣ. ಕ್ಯೂನ ನಾನು ಕ್ಯೂ ಒನ್ ಜಾಸ್ತಿ ಮಾಡ್ತಾ ಇದ್ದೀನಿ. ಸೊ ಇವಾಗ ಏನಾಗುತ್ತೆ, ಇದನ್ನು ಸ್ವಲ್ಪ ನಾವು ಕಡಿಮೆ ಮಾಡಬೇಕಾಗುತ್ತೆ. ಸೊ ಈ ರೇಖೆ ಆದರೆ ಮಾತ್ರ ಅದನ್ನು ತೋರಿಸೋದಕ್ಕೆ ಸಾಧ್ಯ. ನೋಡಿ, ಪಿ ಇಂದ ಪಿಗೆ ಇಳೀತು, ಯಾವ ಸರಕು, ಎಕ್ಸ್ ಸರಕು. ಸೊ ಇದನ್ನೇ ಒಂದು ಸರಕನ್ನ ಹೆಚ್ಚಾಗಿ ಕೊಂಡ್ಕೋಬೇಕು ಅಂತ ಅಂದಾಗ ಇನ್ನೊಂದು ಸರಕನ್ನ ಕಡಿಮೆ ಪ್ರಮಾಣದಲ್ಲಿ ತ್ಯಜಿಸಬೇಕು ಅಂತ ತೋರಿಸ್ಬೇಕು ಅನ್ನೋ ಕಾರಣದಿಂದ ನಮ್ಮ ಈ ಒಂದು ಔದಾಸೀನ್ಯ ವಕ್ರರೇಖೆ ಏನಾಗಿದೆ, ಎಡದಿಂದ ಬಲಕ್ಕೆ ಇಳಿಮುಖವಾಗಿದೆ ಅಂತ ಹೇಳಿ ಹೇಳ್ಬೋದು. ನೆಕ್ಸ್ಟ್ ಒನ್, ನಮ್ಮ ಔದಾಸೀನ್ಯ ವಕ್ರರೇಖೆ ಮೂಲಕ್ಕೆ ಪೀನ ಮಧ್ಯವಾಗಿದೆ. ಮೂಲ ಅಂತಂದ್ರೆ ಏನು ಅಂತಂದ್ರೆ ನಮ್ಮ ಈ ಒಂದು ಬೇಸನ್ನ ನಾವು ಮೂಲ ಅಂತ ಹೇಳಿ ಕರಿತೀವಿ. ಈ ಓ ಎಕ್ಸ್ ಓ ವೈ ಇದೆ ಅಲ್ವಾ, ಸೊ ಇದು ಮೂಲ, ಈ ಒಂದು ಭಾಗವನ್ನ ಮೂಲ ಅಂತ ಹೇಳಿ ಕರಿತೀವಿ. ಇದು ಮೂಲಕ್ಕೆ ಪೀನ ಮಧ್ಯ ಒಳಗಡೆ ರೀತಿ ಆಗಿದೆ, ಈ ರೀತಿ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಆವಾಗಲೇ ನಾನು ಹೇಳ್ದಂಗೆ ಫಸ್ಟ್ನೇದ್ರಲ್ಲೇ ಹೇಳಿದ್ನಲ್ವಾ, ಒಂದು ಸರಕನ್ನ ಹೆಚ್ಚಾಗಿ ಕೊಂಡ್ಕೋಬೇಕು ಅಂತಂದ್ರೆ ಮತ್ತೊಂದು ಸರಕನ್ನ ಕಡಿಮೆ ಪ್ರಮಾಣದಲ್ಲಿ ತ್ಯಜಿಸಬೇಕು ಅಂತ. ಸೊ ಅದೇ ನಾವು ಈ ತರ ಇಲ್ಲ, ಈ ಒಂದು ರೇಖೆ ಈ ತರ ಇದೆ ಅಂತಂದ್ರೆ, ಬಹಿರ್ಮುಖವಾಗಿದೆ ಅಂತಂದ್ರೆ ನೋಡಿ, ಒಂದು ಸರಕನ್ನ ಹೆಚ್ಚಾಗಿ ಕೊಂಡ್ಕೋಬೇಕು ಅಂದ್ರೆ ಕೂಡ ಇನ್ನೊಂದು ಸರಕನ್ನ ಅಷ್ಟೇ ಪ್ರಮಾಣದಲ್ಲಿ ತ್ಯಜಿಸಬೇಕು ಅಂತ ಹೇಳಿ ಅದು ಆನ್ಸರ್ ಅನ್ನ ಕೊಡುತ್ತೆ. ಸೊ ಹಾಗಾಗಿ ನಮ್ಮ ಒಂದು ಔದಾಸೀನ್ಯ ವಕ್ರರೇಖೆಗೆ ಇದು ವಿರುದ್ಧವಾಗಿರೋದ್ರಿಂದ ನಮ್ಮ ಔದಾಸೀನ್ಯ ವಕ್ರರೇಖೆ ಬಹಿರ್ಮುಖವಾಗಿರೋದಿಲ್ಲ, ಇದು ಮೂಲಕ್ಕೆ ಪೀನ ಮಧ್ಯವಾಗಿರುತ್ತೆ. ಯಾಕೆ ಅಂತಂದ್ರೆ ಒಂದು ವಸ್ತುವನ್ನ ಹೆಚ್ಚಾಗಿ ಕೊಂಡ್ಕೋಬೇಕು ಅಂತಂದ್ರೆ ಮತ್ತೊಂದು ವಸ್ತುವನ್ನ ಕಡಿಮೆ ಪ್ರಮಾಣದಲ್ಲಿ ತ್ಯಜಿಸಬೇಕು ಅನ್ನೋ ಉದ್ದೇಶದಿಂದ.
ನೆಕ್ಸ್ಟ್ ಒನ್, ಬಲಕ್ಕೆ ಮೇಲ್ಭಾಗದಲ್ಲಿರುವ ಔದಾಸೀನ್ಯ ರೇಖೆ ಹೆಚ್ಚಿನ ತೃಪ್ತಿಯನ್ನ ನೀಡುತ್ತೆ. ಸೊ ನಾನು ಫಸ್ಟ್ ಕ್ಲಾಸಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ದಯವಿಟ್ಟು ಆ ಕ್ಲಾಸನ್ನು ನೋಡಿ, ಇದು ಅರ್ಥ ಆಗಬೇಕು ಅಂತಂದ್ರೆ. ಬಲಕ್ಕೆ ಮೇಲೆ ಅಂತ ಮೇಲೆ ಹೋಗ್ತಾ ಇರುವಂಥ ಔದಾಸೀನ ರೇಖೆಗಳು ಹೆಚ್ಚಿನ ತೃಪ್ತಿಯನ್ನು ನೀಡುತ್ತವೆ ಅಂತ. ಯಾಕೆ ಅಂತಂದ್ರೆ ಈ ರೇಖೆಗಿಂತ I C two ರೇಖೆ ಹೆಚ್ಚಿನ ತೃಪ್ತಿಯನ್ನು ನೀಡುತ್ತೆ, I C ಟೂಗಿಂತ I C three ಹೆಚ್ಚಿನ ತೃಪ್ತಿಯನ್ನು ನೀಡುತ್ತೆ. ಯಾಕೆ ಅಂತಂದ್ರೆ ಈ ಒಂದು ಬಿಂದುಗಳನ್ನು ತಗೊಳ್ಳೋಣ ನಾವು, ಈ ಮೂರು ಬಿಂದುಗಳನ್ನು ತಗೊಳ್ಳೋಣ. ಈ ಬಿಂದುಗಳನ್ನ ಅಂತಂದ್ರೆ ನೋಡಿ, ಇದು ಎಕ್ಸ್ ಸರಕು, ಇದು ವೈ ಸರಕು, ಇದು ಪಿ, ಇದು ಕ್ಯೂ ಅಂತ ಅನ್ಕೊಳ್ಳೋಣ. ನೋಡಿ, ವೈ ಸರಕು ಎಷ್ಟು ಸಿಗ್ತಾ ಇದೆ ಅಂತಂದ್ರೆ ಯಾವುದನ್ನ I C one ತಗೊಂಡಾಗ, ನಾನು ಅದೇ I C two ತಗೊಳ್ತೀನಿ. ಈ ಒಂದು ಔದಾಸೀನ ವಕ್ರರೇಖೆ ತಗೊಂಡಾಗ ನನ್ನ ಸರಕಿನ ಪ್ರಮಾಣ ನೋಡಿ ಏನಾಗ್ತಾ ಇದೆ, ಹೆಚ್ಚಾಗ್ತಾ ಹೋಗ್ತಾ ಇದೆ. ಸರಕಿನ ಪ್ರಮಾಣ ಹೆಚ್ಚಾಗ್ತಾ ಹೋಗ್ತಾ ಇದೆ ಅನ್ನೋ ಒಂದು ಉದ್ದೇಶಕ್ಕಾಗಿ ಮೇಲ್ಭಾಗದಲ್ಲಿರುವಂತಹ ಔದಾಸೀನ ವಕ್ರರೇಖೆ ಹೆಚ್ಚಿನ ತೃಪ್ತಿಯನ್ನು ನೀಡುತ್ತೆ. ಯಾಕೆ ಅಂತಂದ್ರೆ ಮೊದಲಿಗೆ ಇರುವಂತಹ ಔದಾಸೀನ ವಕ್ರರೇಖೆಗಿಂತಲೂ ಎರಡನೇ ಔದಾಸೀನ ವಕ್ರರೇಖೆ ಹೆಚ್ಚಿನ ಸರಕುಗಳನ್ನ ನೀಡುತ್ತೆ. ಹಾಗಾಗಿ ಮೇಲ್ಭಾಗದಲ್ಲಿರುವಂತಹ ಔದಾಸೀನ ವಕ್ರರೇಖೆಗಳು ಹೆಚ್ಚಿನ ತೃಪ್ತಿಯನ್ನ ಇಂಡಿಕೇಟ್ ಮಾಡುತ್ತವೆ. ನೆಕ್ಸ್ಟ್ ಒನ್, ಔದಾಸೀನ ವಕ್ರರೇಖೆ ಒಂದನ್ನೊಂದು ಛೇದಿಸುವುದಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡಿ, ಇದು ಔದಾಸೀನ ವಕ್ರರೇಖೆ I C one, ಇದೊಂದು ಔದಾಸೀನ ವಕ್ರರೇಖೆ I C two ಅಂತ ಹೇಳಿ ಅನ್ಕೊಳ್ಳೋಣ. ಒಂದನ್ನೊಂದು ಛೇದಿಸ್ಬಿಟ್ರೆ ಏನಾಗುತ್ತೆ ಫಸ್ಟ್ ನೋಡೋಣ. ಒಂದನ್ನೊಂದು ಛೇದಿಸಿದ್ರೆ ಏನಾಗುತ್ತೆ ಅಂತಂದ್ರೆ I C one I C two ಒಂದು ಬಿಂದುವಿನಲ್ಲಿ ಸಮಾನ ತೃಪ್ತಿಯನ್ನು ಕೊಡ್ತೀವಿ ಅಂತ ಹೇಳಿ ಅರ್ಥ. ಸೊ I C one ಮತ್ತು I C two ಒಂದು ವೇಳೆ ಸಮ್ ಅವೆರಡೂ ಕೂಡ ಛೇದಿಸಿದ್ರೆ ಏನಾಗುತ್ತೆ ಅಂತಂದ್ರೆ ಆ ಎರಡೂ ರೇಖೆಗಳು ಒಂದು ಸರ್ಟೆನ್ ಬಿಂದುವಿನಲ್ಲಿ ಸಮಾನ ತೃಪ್ತಿಯನ್ನು ನೀಡ್ತೀವಿ ಅಂತ ಹೇಳಿ ಅರ್ಥ. ಆದ್ರೆ ನಮ್ಮ ಪ್ರಕಾರ ಪ್ರತಿಯೊಂದು ಇಂಡಸ್ ಇನ್ನೊಂದು ಔದಾಸೀನ ವಕ್ರರೇಖೆ ತನ್ನದೇ ಆದಂತಹ ತೃಪ್ತಿಯನ್ನ ನೀಡುತ್ತೆ. ಸೊ ಹಾಗಾಗಿ ಒಂದನ್ನೊಂದು ಛೇದಿಸೋದಿಲ್ಲ ಅಂತ ಹೇಳಿ ಹೇಳಬಹುದು. ನೆಕ್ಸ್ಟ್ ಒನ್, ಔದಾಸೀನ್ಯ ವಕ್ರರೇಖೆಗಳು ಸಮಾನಾಂತರವಾಗಿರಬೇಕಾಗಿಲ್ಲ. ನೋಡಿ, ಇಲ್ಲೊಂದು I C one ರೇಖೆ ಇದೆ, ಇಲ್ಲೊಂದು I C two ರೇಖೆ ಇದೆ, ಇಲ್ಲೊಂದು I C three ರೇಖೆ ಇದೆ ಅಂತಂದ್ರೆ ಇವುಗಳ ನಡುವಿನ ಗ್ಯಾಪ್ ಸೇಮ್ ಆಗಿರ್ಬೇಕು ಅಂತ ಏನೂ ಇಲ್ಲ, ಇರ್ಬೋದು ಅಥವಾ ಇರದೇನೂ ಇರ್ಬೋದು. ಸೊ ಇರಲೇಬಾರ್ದು ಅಥವಾ ಇರಲೇಬೇಕು ಅಂತ ಏನೇ ಇಲ್ಲ. ಯಾಕೆ ಅಂತಂದ್ರೆ ನಾನು ಹೇಳಿದ್ನಲ್ಲ, ಪ್ರತಿಯೊಂದು ಔದಾಸೀನ್ಯ ವಕ್ರರೇಖೆ ತನ್ನದೇ ಆದಂತಹ ತೃಪ್ತಿಯನ್ನ ನೀಡುತ್ತೆ. ಸೊ ಹಾಗಾಗಿ ಅವೆರಡು ಸಮ ಇದ್ರು ಅಂತ ಸಮಾನ ತೃಪ್ತಿಯನ್ನ ನೀಡ್ದ ನೋಡಿ. ಸೊ ಇದನ್ನ ನಾವು ಬೇಕಾದ್ರೆ ಸಮ ಆದ್ರೂ ಹಾಕೋಬಹುದು, ಇಲ್ಲ ದೂರ ಆದ್ರೂ ಹಾಕೋಬಹುದು. Because ಅದರದ್ದೇ ಆದಂತ ತೃಪ್ತಿ ನೀಡೋದ್ರಿಂದ ಅದು ಸಮಾನಾಂತರವಾಗಿ ಇರಬೇಕು ಅಂತನೂ ಇಲ್ಲ, ಸಮಾಂತರವಾಗಿ ಇರಬಾರ್ದು ಅಂತನೂ ಇಲ್ಲ. ನೆಕ್ಸ್ಟ್ ಒನ್, ಔದಾಸೀನ್ಯ ವಕ್ರರೇಖೆ ಯಾವುದೇ ಅಕ್ಷವನ್ನು ಸ್ಪರ್ಶಿಸುವುದಿಲ್ಲ. ಇದೊಂದು ನೋಡೋಣ.
ಸೊ ಇದೊಂದು I C one ಅಂತ ಅನ್ಕೊಳ್ಳೋಣ, ಇದು I C two means ಔದಾಸೀನ್ಯ ವಕ್ರರೇಖೆಯನ್ನ ಹೇಳ್ತಾ ಇದೆ ಅಂತ ಹೇಳಿ ಅನ್ಕೊಳ್ಳೋಣ. ಇಲ್ಲಿ ನೋಡಿ, I C one ವಕ್ರರೇಖೆ ಎಕ್ಸ್ ಅಕ್ಷವನ್ನ ಸ್ಪರ್ಶ ಮಾಡಿದೆ, ಇಲ್ಲಿ ಈ ಒಂದು I C to ವಕ್ರರೇಖೆ ವೈ ಅಕ್ಷವನ್ನ ಸ್ಪರ್ಶ ಮಾಡಿದೆ. ಈ ರೀತಿ ಸ್ಪರ್ಶ ಮಾಡಿದ್ರೆ ಏನ್ ಅರ್ಥ ಕೊಡುತ್ತೆ ಅಂತಂದ್ರೆ ಇಲ್ಲಿಗೆ ಇವರು ಒಂದೇ ಸರಕಿನಲ್ಲಿ ತೃಪ್ತಿಯನ್ನ ಗಳಿಸಿದ್ದಾನೆ ಅಂತ ಒಂದು ಅರ್ಥವನ್ನ ಕೊಡ್ತಾ ಇರುತ್ತೆ. ಸೊ ಈ ಒಂದು ಯಾವುದೇ ಒಂದು ಅಕ್ಷವನ್ನ ಅದು ಸ್ಪರ್ಶ ಮಾಡಿದ್ರೆ ಅಷ್ಟು ಸರಕುಗಳಿಗೆ ಒಬ್ಬ ಅನುಭೋಗಿ ತೃಪ್ತಿಯನ್ನ ಗಳಿಸ್ಬಿಟ್ಟಿದ್ದಾನೆ, ಇನ್ನೊಂದು ಸರಕಿನ ಅವಶ್ಯಕತೆ ಇಲ್ಲ ಅಂತ ಹೇಳಿ ಅದು ಅರ್ಥ ಕೊಡುತ್ತೆ. ಸೊ ಹಾಗಾಗಿ ನಮ್ಮ ಈ ಒಂದು ಔದಾಸೀನ್ಯ ಹೇಳೋದು ಎರಡು ಸರಕುಗಳನ್ನ ಕೊಂಡುಕೊಳ್ಳಬೇಕು ಅವನು. ಸೊ ಹಾಗಾಗಿ ಯಾವುದಾದ್ರೂ ಒಂದು ಅಕ್ಷವನ್ನ ಸ್ಪರ್ಶ ಮಾಡಿದ್ರೆ ಅಲ್ಲಿಗೆ ಅನುಭೋಗಿ ಸ ಒಂದು ತೃಪ್ತಿಯನ್ನ ಗಳಿಸಿದ್ದಾನೆ, ಇನ್ನೊಂದು ಸರಕಿನ ಅವಶ್ಯಕತೆ ಇಲ್ಲ ಅಂತ ಹೇಳಿ ಅರ್ಥವನ್ನ ಬರುತ್ತೆ. ಸೊ ಹಾಗಾಗಿ ಇಲ್ಲಿ ನೋಡಿ, I C one ರೇಖೆ ಎಕ್ಸ್ ರೇಖೆಯನ್ನ ಸ್ಪರ್ಶನೆ ಮಾಡಿದೆ ಅಂತಂದ್ರೆ ಇಲ್ಲಿಗೆ ಅವನ ಅನುಭೋಗ ಸಮಾನಾಂತರವಾಗಿದೆ, ಇದಕ್ಕಿಂತ ಒಂದು ವೈ ಸರಕು ಅವಶ್ಯಕತೆ ಇಲ್ಲ. ಒಂದು ವೇಳೆ I C to Y ಬಿಂದುನ ಸ್ಪರ್ಶ ಮಾಡಿದೆ, ಸೊ ಹಾಗಾಗಿ ಇಲ್ಲಿ ಸ್ಪರ್ಶ ಮಾಡಿದಾಗ ಎಕ್ಸ್ ಸರಕನ್ನು ಕೊಂಡುಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ಇದೇನು ಹೇಳುತ್ತೆ ಅಂತಂದ್ರೆ ಅವದಾಸ್ ಯಾವುದೇ ಅಕ್ಷವನ್ನು ಸ್ಪರ್ಶ ಮಾಡಿದ್ರೆ ಅಲ್ಲಿಗೆ ಒಬ್ಬ ಅನುಭೋಗಿ ಸಂಪೂರ್ಣವಾಗಿ ಸಮತೋಲನವನ್ನು ಹೊಂದಿದೆ ಅಂತ ಹೇಳಿ ಹೇಳುತ್ತೆ. ಸೊ ಹಾಗಾಗಿ ನಮ್ಮ ಔದಾಸೀನ ವಕ್ರರೇಖೆ ಯಾವುದೇ ಒಂದು ಅಕ್ಷವನ್ನ ಸ್ಪರ್ಶ ಮಾಡೋದಿಲ್ಲ. ಇಷ್ಟು ಇವತ್ತಿನ ತರಗತಿ, ಇಷ್ಟು ಇವತ್ತಿನ ಲಕ್ಷ ಈ ಒಂದು ಔದಾಸೀನ ವಕ್ರರೇಖೆಯ ಲಕ್ಷಣಗಳು. ಮುಂದಿನ ತರಗತಿಯಲ್ಲಿ ಮತ್ತೆ ಭೇಟಿಯಾಗೋಣ. Thank you.